So guys, welcome back with another video. And direct ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬರೋಣ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ನಿಮ್ಮ ಪೈಕಿ ಒಬ್ಬರನ್ನು ಗೊತ್ತಾಗಲ್ವಾ?
ಶುರು ಆಯ್ತು. ಪಾಪ.
ಟಿಕೆಟ್ ಫಿನಾಲೆ ಓಟದಿಂದ ಹೊರಕಳಿಸಬೇಕು.
ಧನರಾಜ್
ಎಕ್ಸ್ಪೆಕ್ಟೆಡ್.
ಮಾರಿ ಹಬ್ಬ ಜಾತ್ರೆಯಲ್ಲಿ ಬಲಿ ಕೊಟ್ಟಂತು. ಫಸ್ಟ್ ಟೂ ತ್ರೀ ವೀಕ್ಸ್ ಸ್ವಲ್ಪ ಹಿಂಜರಿತಾ ಇದ್ರು.
ಹ್ಞೂ
ಏಯ್, ಫಸ್ಟ್ ಮೂರು ವಾರ ಯಾಕೋ ಚೆನ್ನಾಗಾಡಿಲ್ಲ ನೀನು.
ರಿಯಾಕ್ಷನ್
ಧನು ಗೌತಮಿಗಿಂತ ವೀಕಾ?
ಅನಿಸುತ್ತೆ.
ಇಲ್ಲಿ ಒಬ್ಬನೇ ಆಡ್ತಿರೋದು ರಜತ್, ಅದಂತೂ ಸತ್ಯ.
ಕರೆಕ್ಟೇ.
ಇನ್ಯಾರನ್ನೂ ಜೊತೆಲಿ ಕಟ್ಕೊಂಡು ಇನ್ನೊಂದು ಮತ್ತೊಂದು ಏನಿಲ್ಲ.
ಎಷ್ಟು ಹೇಳಿದರು ನಿಮಗ ಬುದ್ಧಿ ಬರಲಿಲ್ಲ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಕ್ರೇಜಿ ಗುರು. ಏನನ್ಸುತ್ತೆ ಗೈಸ್, ನಮ್ಮ ಮಂಜಣ್ಣ ಮತ್ತು ನಮ್ಮ ಗೌತಮಿರು ತಗೊಂಡಂಥ ನಿರ್ಧಾರ ಸರಿನಾ? ಇವ್ರು ಮೂರು ಜನರಲ್ಲಿ ಯಾರು ಬೆಟರ್ ಅಂತ ನಿಮ್ಗನ್ಸುತ್ತೆ? ಕಮೆಂಟ್ ಸೆಕ್ಷನ್ ತಿಳಿಸಿ. ಟಿಕೆಟ್ ಫೈನಲ್ಗೆ ಓವರ್ ಆಲ್ ಪರ್ಫಾರ್ಮೆನ್ಸ್ ಅಂತ ಕನ್ಸಿಡರ್ ಮಾಡಿ ಎಲ್ಲವೂ ಕೂಡ, ಓಕೆನಾ? ನೋಡೋಣ. ಆ್ಯಂಡ್ ಇಲ್ಲಿ ಇವಾಗ ಏನಾಗಿದೆ ಇದೆಲ್ಲ ಎಕ್ಸ್ಪೆಕ್ಟೆಡ್. ಆ್ಯಂಡ್ ನಿನ್ನೆ ಕಮೆಂಟ್ ಸೆಕ್ಷನ್ ಕೂಡ ತುಂಬ ಜನ ಇದನ್ನೇ ಹೇಳ್ತಿದ್ರಿ, ಅದೇ ತಕ್ಕಂತೆಯೇ ಆಗಿದೆ. ಅಕಸ್ಮಾತ್ ಇದು ಅನ್ಎಕ್ಸ್ಪೆಕ್ಟೆಡ್ ವಿಷಯ ಆಗಿತ್ತು ಅಂದರೆ ಮಂಜಣ್ಣ ಗ್ರಾಫ್ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ತುಂಬ ಜನ ಡೌಟ್ ಇರ್ಬೋದು, ಬಿಗ್ ಬಾಸ್ ಅವರು ಯಾಕೆ ಈ ಗ್ರೂಪ್ ಟಾಸ್ಕ್ಗಳು ಕೊಟ್ಟರು, ಸುಮ್ಮನೆ ಇದೆಲ್ಲ ಬಿಟ್ಬಿಟ್ಟು ಇಂಡಿವಿಜುವಲ್ ಗೇಮ್ ಕೊಟ್ಟಿರೋ ಸಖತ್ತಾಗಿರೋದಲ್ವ ಅಂತ ನಾವೆಲ್ಲರೂ ಕೂಡ ಮಾತಾಡ್ತಿದ್ವಿ. ಆದರೆ ಬಿಗ್ ಬಾಸ್ ಅವರು ಬುದ್ಧಿವಂತರು, ಓಕೆನಾ? ಇವಾಗ ಕ್ಲಿಯರಾಗಿ ಎಲ್ಲರೂ ಕೂಡ ಪ್ಲ್ಯಾನ್ ಮಾಡಿದ್ದಾರೆ, ಅದ್ರ ತಕ್ಕಂತೆ ಎಲ್ಲ ನಡೀತಿದೆ ಅಂತಲೇ ಹೇಳ್ಬೋದು. ತುಂಬ ಈಸಿ ಗೈಸ್. ಇವಾಗ ಟಾಪ್ ಸಿಕ್ಸ್ ಅಂತ ಬಂದಾಗ ನಮ್ಮೆಲ್ಲರಿಗೂ ಕೂಡ ಒಂದಿಷ್ಟು ಜನ ಬರ್ತಾರೆ ಅಂತ ಗ್ಯಾರಂಟಿ ಇತ್ತು, ಓಕೆನಾ? ಆದರೆ ಎಷ್ಟೋ ವಿಷಯಗಳು ಇನ್ನೂ ಡಿಸೈಡ್ ಆಗಿರಲ್ಲ. ಜೊತೆಗೆ ಜನ ಪ್ರತಿದಿನ ಚೇಂಜ್ ಆಗ್ತಿರ್ತಾರೆ. ಆ ಚೇಂಜ್ ಆಗಲಿ, ಕೆಲವೊಬ್ಬರನ್ನ ಮೇಲ್ ತಗೊಂಡು ಹೋಗೋಣ, ಕೆಲವೊಬ್ಬರನ್ನ ಕೆಳಗೆ ಹಾಕೋಣ, ಇದೆಲ್ಲ ಬರುತ್ತೆ ಬೇಕಲ್ಲ, ಅದಕ್ಕೋಸ್ಕರ ಇದನ್ನೆಲ್ಲ ಮಾಡ್ತಿರೋಂಥದ್ದು. ಜೊತೆಗೆ ಇಲ್ಲಿ ತುಂಬ ವಿಷಯಗಳನ್ನ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ಆಲ್ರೆಡಿ ತುಂಬ ಜನ ತುಂಬ ಜನದ ಮೇಲೆ ಹೇಟ್ಗಳನ್ನ ತೋರಿಸಿದ್ದಾರೆ. ಅಷ್ಟು ಸಪೋರ್ಟ್ ಮಾಡ್ತಿದ್ದವರೇ ಇವತ್ತು ತೂ ಅನ್ನೋ ರೀತಿ ಬರ್ತಾ ಇದ್ದಾರೆ. ಅಂದರೆ ಇಲ್ಲಿ ಬಿಗ್ ಬಾಸ್ ಏನು ಅಂದ್ಕೊಂಡ್ರು ಆ ಕೆಲಸಗಳನ್ನ ಮಾಡ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿರುವಂಥ ಸ್ಪರ್ಧಿಗಳು ಮಾರಿ ಹಬ್ಬದಲ್ಲಿ ಬಲಿಯಾಗಿದ್ದಂಥದ್ದು ಸತ್ಯ. ಜೊತೆಗೆ ಇಂಡಿವಿಜುವಲ್ ಟಾಸ್ಕ್ ಕೊಟ್ಟಿದ್ರೆ ಇಷ್ಟೆಲ್ಲ ಸೀನ್ಗಳಾಗ್ತಿರ್ಲಿಲ್ಲ, ಇವ್ರ ಬಗ್ಗೆ ತುಂಬ ಜನಕ್ಕೆ ಅರ್ಥ ಆಗ್ತಿರ್ಲಿಲ್ಲ, ಇವ್ರು ಯಾವ ಥರ ಯಾವ ಥರ ಫೇವರ್ ಮಾಡ್ತಾರೆ, ತಮ್ಮವ್ರಂತ ಬಂದಾಗ ಯಾವ ಥರ ಬಿಹೇವ್ ಮಾಡ್ತಾರೆ, ಏನು ಕತೆ, ಇದೆಲ್ಲ ಕೂಡ ಅರ್ಥ ಮಾಡಿಸೋದು ಬಿಗ್ ಬಾಸ್ ಅವ್ರ ಉದ್ದೇಶ ಆಗಿತ್ತು. ಅರ್ಥ ಮಾಡಿಸ್ಬಿಟ್ಟಿದ್ದಾರೆ. ಇವತ್ತು ತುಂಬ ಜನಕ್ಕೆ ಕ್ಲಿಯರಾಗಿ ಗೊತ್ತಾಗ್ತದೆ ಯಾರು ಹೆಂಗೆ ಆಟ ಬಂದರೆ ಹೆಂಗಿರ್ತಾರೆ, ವ್ಯಕ್ತಿತ್ವ ಯಾರ್ದು, ಏನು ಕತೆ, ಎಲ್ಲರೂ ಏನೇನು ಆಟ ಆಡ್ಕೊಂಡು ಬಂದಿದ್ದಾರೆ, ಇಷ್ಟು ದಿನ ಇದ್ದಿದ್ದೇನು, ಇವಾಗಿರೋದೇನು, ಎಲ್ಲ ಕೂಡ ಪ್ರತಿ ಜನಕ್ಕೂ ಕೂಡ ಅರ್ಥ ಆಗ್ತಿದೆ ಅಂತಲೇ ಹೇಳ್ಬೋದು. ಜೊತೆಗೆ ಇಲ್ಲಿರುವಂಥ ಎಲ್ಲರ ಆಟಗಳನ್ನು ಚೆನ್ನಾಗಿ ಎಕ್ಸ್ಪೋಸ್ ಮಾಡಿದ್ರು ಬಿಗ್ ಬಾಸ್ ಅವರು. ಇಂಟ್ರೆಸ್ಟಿಂಗ್ ಆಗಿದೆ. ಹೇಗೆ ಇವಾಗ ಮೂರು ಜನ, ಮಂಜಣ್ಣ, ಗೌತಮಿ, ಧನುವಣ್ಣ, ಇವ್ರು ಮೂರು ಜನ ಮಧ್ಯೆ ಡಿಸ್ಕಷನ್ ಶುರುವಾಗಿದೆ. ಸೊ ಇವ್ರು ಮೂರು ಜನರಲ್ಲಿ ಒಬ್ಬರನ್ನ ಆಚೆ ಕಳಿಸ್ಬೇಕು. ಸೊ ಇವಾಗ ಇವರ ಮಾತುಗಳ ತಕ್ಕಂತೆ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಡೀಟೇಲ್ ಆಗಿ
ನಿಮ್ಮ ಪೈಕಿ ಒಬ್ಬರನ್ನು
ನೋಡಿ. ಇದು ಆ್ಯಕ್ಚುಲಿ ಮಾರಿ ಹಬ್ಬ ಅಂತ ಹೇಳಿದ್ದಕ್ಕೂ ಇಲ್ಲಿ ಆಗ್ತಿರೋಂಥ ವಿಷಯಗಳು ನೋಡಿದ್ರು ಸಖತ್ತಾಗಿ ಮ್ಯಾಚ್ ಆಗ್ತದೆ. ಇವಾಗ ಪ್ರತಿ ಇದರಲ್ಲೂ ಕೂಡ ಅನಿಸುತ್ತೆ, ಈಗ ಹೆಂಗೆ ಗೊತ್ತಾ ಇರೋದೇ ಹೇಗೆ, ನಾನು ಇವ್ರನ್ನ ಪಾಪ ಬ್ಲೇಮ್ ಮಾಡೋಕ್ಕೆ ಹೋಗಲ್ಲ ನಾನು, ಯಾಕಂದರೆ ಅಲ್ಲಿರುವಂಥ ಸ್ಪರ್ಧೆಗಳು ಯಾರನ್ನೋ ಒಬ್ಬರನ್ನ ಆಚೆ ಕಳಿಸ್ಲೇಬೇಕು, ಅದರಲ್ಲಿ ಯಾವುದೇ ರೀತಿಯಾದ ಅನುಮಾನ ಇಲ್ಲ, ಓಕೆನಾ?
ಸೊ ಯಾರೋ ಒಬ್ಬರನ್ನ ಕಳಿಸ್ಬೇಕಾಗುತ್ತೆ. ಆ ನಾಲ್ಕು ಜನದಲ್ಲಿ, ಆ ಐದು ಜನದಲ್ಲಿ ಯಾರೇ ಒಂದು ಇರ್ತಾರೆ. ಸೊ ಆ ನಾಲ್ಕು ಜನದಲ್ಲಿ ಆ ನಾಲ್ಕು ಜನದಲ್ಲಿ ಯಾರು ಪರ್ಫಾರ್ಮೆನ್ಸ್ ಆಗ್ಬೋದು, ಎಂಟರ್ಟೈನ್ ಆಗ್ಬೋದು, ಟಾಸ್ಕ್ ಆಗ್ಬೋದು, ಇನ್ವಾಲ್ವ್ಮೆಂಟ್ ಆಗ್ಬೋದು, ಪ್ರತಿಯೊಂದರಲ್ಲೂ ಸ್ವಲ್ಪ ಬೇರೆಯವ್ರಿಗಿಂತ ಕಡಿಮೆ ಇದ್ದಾರೆ ಅನ್ನೋದನ್ನ ನಾವು ಈಸಿಯಾಗಿ ಜಡ್ಜ್ ಮಾಡ್ಬೋದು, ಓಕೆನಾ. ಸೊ ಹಿಂಗಿರ್ಬೇಕಾದ್ರೆ ಇಲ್ಲಿ ಎಷ್ಟು ಆನೆಸ್ಟಾಗಿರ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್, ಓಕೆನಾ. ಯಾರ ಹೆಸರು ತಗೊಂಬಿಟ್ರು ಅಂದ್ಬಿಟ್ಟು ಅವ್ರು ಕೆಟ್ಟವರಲ್ಲ, ಅದನ್ನು ನಾವು ಯಾವತ್ತೂ ಹಾಗೆ ಮಾಡಬಾರ್ದು. ಆದರೆ ತಗೋಬೇಕಾದ್ರೆ ನೀವು ರೀಸನ್ ಏನು ಕೊಡ್ತೀರಾ, ಆ ವ್ಯಾಲಿಡ್ ರೀಸನ್ ಅದು ಜೊತೆಗೆ ನಿಜವಾಗ್ಲೂ ನೀವು ಮನಸಾರೆ ಹೇಳ್ತಿದ್ದೀರಾ, ಆನೆಸ್ಟ್ ಆಗಿದ್ದೀರಾ. ಸೊ ಇಲ್ಲೇ ಅಲ್ವಾ ಅವ್ರ ವ್ಯಕ್ತಿತ್ವ ಗೊತ್ತಾಗುವಂಥದ್ದು. ಸೊ ಅದೇ ಇಲ್ಲಿ ಇಂಪಾರ್ಟೆಂಟ್ ಆಗ್ತಿರುವಂಥದ್ದು. ಅದಕ್ಕೇ ಮಾರಿ ಹಬ್ಬಕ್ಕೆ ಸರಿಯಾಗಿ ಬಲಿ ಕೊಡೋಕ್ಕೆಲ್ಲ ನಡೀತದೆ ಅನ್ನೋ ರೀತಿ ತ್ರಿವಿಕ್ರಮ್ ಕೂಡ ಹೇಳ್ತಿರುವಂಥದ್ದು. ಸತ್ತ ಆ್ಯಂಡ್ ದೋಸ್ತ ದೋಸ್ತ ಸತ್ತ ಅನ್ನೋದು ಸಖತ್ತಾಗಿ ಮ್ಯಾಚ್ ಆಗ್ತದೆ. ಪಾಪ ಗುರು ಧನರಾಜ್ ಅವರು ಇಲ್ಲಿ ಕ್ರೇಜಿ. ಆ್ಯಂಡ್ ಇವಾಗ ನನಗೆ ಖುಷಿ ಆಗ್ತಿರೋದೇನೆಂದರೆ ಅವರಷ್ಟು ಜನ ಖುಷಿಯಾಗಿ ಎಂಜಾಯ್ ಮಾಡ್ತಿದಾರಲ್ಲ, ಕ್ರೇಜಿ ಯಪ್ಪ. ಬಟ್ ಹೆಂಗೆ ಗೊತ್ತಾ, ಟಿಕೆಟು ಫೈನಲ್ ಒಬ್ಬರಿಗೆ ಸಿಗೋದು. ಆ್ಯಂಡ್ ಇನ್ನೂ ಟಾಸ್ಕ್ಗಳಿರುತ್ತೆ, ಇಂಡಿವಿಜುವಲ್ ಟಾಸ್ಕ್ಗಳು, ವೆಯ್ಟ್ ಮಾಡಿ.
ಟಿಕೆಟ್ ಟು ಫಿನಾಲೆ ಓಟದಿಂದ ಹೊರಕಳಿಸಬೇಕು.
ಧನರಾಜ್
ಧನರಾಜ್ ಅವರ ಹೆಸರು
ಸೊ ಮಂಜಣ್ಣ ಗೌತಮಿ ಇವರಿಬ್ಬರು ಕೂಡ ಅವರ ಫ್ರೆಂಡ್ಸ್ಗಳನ್ನ ಕನ್ಸಿಡರ್ ಮಾಡ್ತಾನೇ ಇಲ್ಲ ಇಲ್ಲಿ. ಅಂದರೆ ನೀವು ಅಬ್ಸರ್ವ್ ಮಾಡಿದ್ರೆ ಇಬ್ಬರಲ್ಲೂ ನಿಮಗೆ ಕಾಣಿಸಲ್ಲ ಗೈಸ್. ಮಂಜಣ್ಣ ಗ್ರಾಫ್ ಯಾಕೆ ಡೌನ್ ಹಿಂಗೆ ಡೌನ್ ಆಗಿದೆ ಅಂತ ಗೊತ್ತಿದೆ. ಜೊತೆಗೆ ಗೌತಮಿ ಅವರು ಹೆಂಗೆ ಡೌನ್ ಇದ್ದರು, ಹೆಂಗೆ ಇವಾಗ ಬರ್ತಾ ಇದ್ದಾರೆ ಮ್ಯಾಕೆ ಅಂತ ನೋಡಿದ್ದೀರಾ. ಜೊತೆಗೆ ಅವ್ರು ಯಾವ್ದು ಮಾತ್ರ ಸೀಮಿತವಾಗಿ ಇದ್ದಾರೆ ಮತ್ತು ಯಾವ್ದ್ರಲ್ಲಿ ಮಾತ್ರ ಹೈಲೈಟ್ ಆಗಿದೆ ಅಂತ ನೀವು ನೋಡಿದ್ದೀರಾ. ಸೊ ಇದೆಲ್ಲ ಕಂಪೇರ್ ಬರಲೇ ಇಲ್ಲ, ಆನೆಸ್ಟ್ ಏನೋ ಸಿಗಲಿಲ್ಲ ಅನ್ಸುತ್ತೆ ಇಲ್ಲಿ.
ತಗೊಳ್ತೀನಿ.
ಮಾರಿ ಹಬ್ಬ ಜಾತ್ರೆಯಲ್ಲಿ ಬಲಿ ಕೊಟ್ಟಂತು.
ರೀಸನ್
ಫಸ್ಟ್ ಟೂ ತ್ರೀ ವೀಕ್ಸ್ ಸ್ವಲ್ಪ ಹಿಂಜರಿತಾ ಇದ್ರು.
ನೋಡಿ, ಫಸ್ಟು ತ್ರೀ ವೀಕ್ಸು ಹಿಂಜರಿತಿದ್ರು ಅಂತ ಗೌತಮಿ ಕೊಡ್ತಿರುವಂಥ ಕಾರಣ. ಹೌದು, ಕೆಲವು ಕಾರಣಗಳಿಂದ ಇನ್ನೂ ಅಡ್ಜಸ್ಟ್ ಆಗಿರಲಿಲ್ಲ. ಫಸ್ಟ್ ಟೂ ತ್ರೀ ವೀಕ್ಸ್ ಅರ್ಥ ಮಾಡ್ಕೊಳ್ಳಿ. ಫಸ್ಟ್ ತ್ರೀ ವೀಕ್ಸ್ ವೀಕ್ಸಲ್ಲಿ ಏನು ಅಂತ ಅರ್ಥ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ ಎಲ್ಲರೂ ಕೂಡ. ಆ ಟೈಮಲ್ಲೂ ಕೂಡ ಗೌತಮಿ ಏನು ದೊಡ್ಡದ ಹೈಲೈಟ್ ಆಗಿರಲಿಲ್ಲ. ಫಸ್ಟ್ ವಾರ ಅವ್ರ ಬಗ್ಗೆ ತುಂಬ ಎಕ್ಸ್ಪೆಕ್ಟೇಷನ್. ನನ್ನ ನಾನೇ ಹೇಳಿದ್ದೆ, ಇವರು ಪಕ್ಕ ಸಖತ್ತಾಗಿರುತ್ತೆ ಗುರು ಇವ್ರ ಎಂಟ್ರಿ ಮತ್ತು ಇವರು ಏನು ಆಟಗಳೆಲ್ಲ ಮಸ್ತಿರುತ್ತೆ, ಒಳ್ಳೆ ಸ್ಪರ್ಧೆ ಅಂತ ಅಂತಿದ್ದೆ. ಬಟ್ ಆದರೆ ಗೌತಮಿ ಅವರು ಒಂದಿಷ್ಟು ವಿಷಯಕ್ಕೆ ಮಾತ್ರ ಸೀಮಿತ ಆಗಿಬಿಟ್ರು, ಎಲ್ಲ ಫುಲ್ ಓಪನ್ ಅಪ್ ಆಗಿ ಚೆನ್ನಾಗಿ ಆಟ ಆಡೋಕ್ಕೆ ಬರಲಿಲ್ಲ. ಆ ರೀತಿ ನೋಡಿದಾಗ ಧನು ಅಣ್ಣನೂ ಕೂಡ ಅದೇ ರೀತಿ ಇದ್ದರು. ಸೊ ಇಲ್ಲಿ ಹೆಂಗೆ ಇವ್ರನ್ನ ಆ ಥರ ನೋಡ್ತಾರೆ ಅನ್ನೋದು ಪ್ರಶ್ನೆ ಬರುತ್ತೆ, ಓಕೆನಾ. ಜೊತೆಗೆ ಇಲ್ಲಿ ಇವ್ರದ್ದು ಹೇಗೆ ಫಸ್ಟ್ ತ್ರೀ ವೀಕ್ ಪ್ರಾಬ್ಲಮ್ ಆಯಿತು ಅಂತ ಕೊಡ್ತಾ ಇದ್ದಾರೆ ಕಾರಣ, ಇದೇ ರೀತಿಯೇ ಮಂಜಣ್ಣಂದು ಕೂಡ ಮೂರು ನಾಲ್ಕು ವಾರದಿಂದ ಬಿದ್ದೋಗಿದೆ ಅಂತಲೇ ಹೇಳ್ಬೋದು. ತುಂಬ ಡೌನ್ ಆಗಿದ್ದಾರೆ. ರೀಸನ್ ಏನಪ್ಪ ಅಂದರೆ ಗೌತಮಿ ಅವ್ರ ಕಡೆಯಿಂದನೇ. ಅದು ಬೇಕು ಅಂತ ಆಗಿದೆಯೋ ಇಲ್ವೋ ಗೊತ್ತಿಲ್ಲ. ಆದರೆ ಸುದೀಪ್ ಅಣ್ಣ ಎಷ್ಟು ಮಟ್ಟಿಗೆ ಹೇಳಿದ್ದಾರೆ ವಿಷಯನ ಅಂದರೆ, ಇದುವರೆಗೂ ನನ್ನ ಪ್ರಕಾರ ಸುದೀಪ್ ಅಣ್ಣ ಯಾರಿಗೂ ಇಷ್ಟೊಂದು ವಾರ್ನಿಂಗ್ನ ಕೊಟ್ಟಿದ್ದು ನಾನು ನೋಡಿರಲಿಲ್ಲ. ಅದು ಬೇಜಾರಲ್ಲಿ, ತುಂಬ ಬೇಜಾರಲ್ಲಿ. ಸೊ ಅದು ಕ್ಲಿಯರಾಗಿ ಗೊತ್ತಾಗ್ತದೆ ನಮಗೆ. ಆದರೂ ಕೂಡ ಅದು ಕನ್ಸಿಡರ್ ಇಲ್ಲ ಇಲ್ಲಿ.
ಏಯ್, ಫಸ್ಟ್ ಮೂರು ವಾರ ಯಾಕೋ ಚೆನ್ನಾಗಾಡಿಲ್ಲ ನೀನು.
ಆ್ಯಂಡ್ ರಜತಲ್ಲಿ ನಂಗೆ ಇಷ್ಟ ಆಗೋದಿದೆ ಗುರು, ಆ್ಯಕ್ಚುಲಿ ಆ ವ್ಯಕ್ತಿ ಆನೆಸ್ಟ್ ಆಗಿದ್ದಾರೆ. ಕೆಲವೊಂದು ಉಸ್ತುವಾರಿ ಕೆಲಸದಲ್ಲಿ ಅದು ಗೊತ್ತಿದ್ದಾಗ್ತಿದೆಯೋ ಗೊತ್ತಿಲ್ಲದೆ ಆಗ್ತಿದೆಯೋ ಅದು ಬೇರೆ ಇದೆ ಫೇವರ್ ಅನ್ನುವಂಥದ್ದು, ಓಕೆನಾ. ಅದನ್ನು ಡೀಟೇಲ್ ಮಾತಾಡೋಣ. ಆದರೆ ಕೆಲವು ವಿಷಯಗಳಂತ ಬಂದಾಗ ಆನೆಸ್ಟಾಗಿ ರಿಯಾಕ್ಷನ್ ಕೊಡುವಂಥ ವ್ಯಕ್ತಿ ಅಂತ ನನಗನ್ಸುತ್ತೆ.
ಧನು ಗೌತಮಿಗಿಂತ ವೀಕಾ?
ಇದೇ ಗುರು, ಈಗ ಮಂಜಣ್ಣ ಗೌತಮಿನ ಹೆಸರು ತಗೊಳ್ಳದಂತೆ ಧನುಣ್ಣನ ತಗೊಂಡಿದ್ದಾರೆ. ಇವಾಗ ಮಂಜಣ್ಣ ನನ್ನ ಪ್ರಕಾರ ಧನುಣ್ಣಕ್ಕಿಂತ ಬೆಟರ್ ಅಂತಲೇ ಅಂತೀನಿ. ಯಾಕಂದರೆ ಗ್ರೇ ಏರಿಯಾ ಆಗ್ಬೋದು, ಒಂದು ಗೇಮ್ನ ಇಂಟ್ರೆಸ್ಟಿಂಗ್ ಆಗಿ ಮಾಡೋಂಥದ್ದಾಗ್ಬೋದು, ಟಾಸ್ಕಲ್ಲಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಂಥ ರೀತಿ ಆಗ್ಬೋದು. ನಾವು ನೋಡ್ಕೊ ಬಂದಿದ್ವಿ ಮಂಜಣ್ಣ ಇಲ್ಲಿ ಎಲ್ಲೂ ಕೂಡ ಕಾಂಪ್ರಮೈಸ್ ಮಾಡಲ್ಲ. ಯಾಕೋ ಒಂದು ಮೂರು ವಾರ ಕಡಿಮೆ ಆಗ್ಬಿಟ್ರು ಅಂದ್ಬಿಟ್ಟು ಅವ್ರನ್ನ ಏನೋ ಥರ ಏನೂ ಇಲ್ಲ ಅನ್ನೋ ರೀತಿ ನೋಡೋಕ್ಕಂತೂ ಆಗಲ್ಲ. ಯಾಕಂದರೆ ಆ ಲೆವೆಲ್ಗೆ ಆಟನ ಆಡ್ಕೊಂಡ್ಬಂದಿರುವಂಥ ವ್ಯಕ್ತಿ. ಇವತ್ತಿಗೂ ಕೂಡ ಅವ್ರಿಗೆ ಒಂದೇ ಒಂದು ಪ್ರಾಬ್ಲಮ್ ಏನಂದರೆ ಗೌತಮಿರ ಜೊತೆ ಇರುವಂಥ ವಿಷಯ. ಗೌತಮಿ ಅಂತ ಬಂದಾಗ ಅವ್ರು ಅವ್ರ ಆಟ ಬಿಡೋಕ್ಕೆ ರೆಡಿಯಾಗಿದ್ದಾರೆ ಅನ್ನೋದು ಬಿಟ್ಟರೆ ಬೇರೆ ಎಲ್ಲೂ ಕೂಡ ಬ ಮಂಜಣ್ಣ ಕಾಂಪ್ರಮೈಸ್ ಆಗೋದು ನಾನು ನೋಡೋಕ್ಕೆ ಹೋಗಲ್ಲ. ಸೊ ಅದೊಂದು ಕಡೆ ಗೌತಮಿ ಬಂದರು ಅಂದರೆ ಸೈಲೆಂಟ್, ಗೌತಮಿ ಏನಾರು ಅಂದರು ಅಂದರೆ ಸೈಲೆಂಟ್, ಗೌತಮಿ ವಿರುದ್ಧ ಮಾತೇ ಬರಲ್ಲ. ಅವ್ರ ತಪ್ಪನ್ನ ಇವ್ರದ್ದೇ ತಪ್ಪಿದ್ರು ಬೇಕಾದ್ರೆ ಗೌತಮಿ ವಿರುದ್ಧ ನನ್ನ ಸರಿ ಅಂದರೆ ಅವ್ನು ಸರಿ ಬಿಡಮ್ಮ ಅಂದ್ಬಿಟ್ಟು ಸುಮ್ಮನೆ ಹೋಗೋಂಥ ಮಂಜಣ್ಣ ನಾವು ನೋಡೋಕೆ ಸಿಗ್ತದ್ರೆ ಇವಾಗ ಅದೊಂದು ಸ್ವಲ್ಪ ಬೇಜಾರಾದ ಬಿಟ್ಟರೆ ಇನ್ನು ಮಿಕ್ಕದ ಎಲ್ಲ ವಿಷಯದಲ್ಲೂ ಮಂಜಣ್ಣ ಟಿ ಆರ್ ಪಿ ಕಿಂಗೆ. ಯಾಕಂದ್ರೆ ನೀವು ಅಬ್ಸರ್ವ್ ಮಾಡಿದ್ರೆ ಪ್ರತಿಯೊಂದು ಪ್ರೋಮೋದಲ್ಲೂ ಅವರೇ ಇದ್ದಾರೆ. ಟಾಸ್ಕ್ಗಳಾಗ್ಬೋದು, ಇನ್ವೆಂಟ್ ಇನ್ವಾಲ್ವ್ಮೆಂಟ್ ಆಗ್ಬೋದು, ಆಡುವಂಥ ರೀತಿ ಆಗ್ಬೋದು, ಎಲ್ಲೂ ಕೂಡ ಏನೂ ಕಡಿಮೆ ಆಗಿಲ್ಲ. ಆದರೆ ಗೌತಮ್ ಏನೋ ಒಂದು ವಿಷಯ ಬಂದಾಗ ಕಂಪ್ಲೀಟ್ಲಿ ಚೇಂಜ್, ಅದು ಇವ್ರ ಆಟಕ್ಕೆ ಎಫೆಕ್ಟ್ ಮಾಡ್ತದೆ ಸತ್ಯ. ಆ್ಯಂಡ್ ಇಲ್ಲಿ ಇವರಿಬ್ಬರು ಮಧ್ಯೆ ಅಂತ ಬಂದಾಗ ನಿಮಗೆ ಈಸಿಯಾಗಿ ಹೇಳ್ಬೋದು, ಮೂರು ನಾಲ್ಕು ವಾರ ಐದು ವಾರದಿಂದ ಸಕ್ಕತ್ತಾಗಿ ಕಮ್ಬ್ಯಾಕ್ ಮಾಡಿದ್ದಾರೆ. ಉತ್ತಮ, ಇಡೀ ಮನೆ ಉತ್ತಮ ಕೊಟ್ಟಿದೆ ಧನುಣ್ಣಂಗೆ. ಜೊತೆಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ. ಗೌತಮ್ ಅವ್ರು ಏನು ಮಾಡಿದರೆ ಏನು ಕತೆ ನಿಮಗೆ ಗೊತ್ತಿದೆ. ಖಂಡಿತವಾಗ್ಲೂ ಈ ರೀಸೆಂಟ್ ಟೈಮಲ್ಲಿ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಬರ್ತಾ ಇದೆ ಅವ್ರ ಕಡೆಯಿಂದ. ಅಂದರೆ ರೈಟ್ ಟ್ರ್ಯಾಕಿಗೆ ಬಂದಿದ್ದಾರೆ. ಆದರೆ ಟ್ರ್ಯಾಕಿಗೆ ಬಂದಿರೋ ಸತ್ಯ, ಗೇಮ್ ಆಡ್ತಿರೋ ಸತ್ಯ, ಹೈಲೈಟ್ ಆಗಿ ತುಂಬ ದೊಡ್ಡದಾಗಿ ನಾನು ಇದರಲ್ಲಿ ತುಂಬ ಹೈಲೈಟ್ ಅಪ್ ಅನ್ನೋ ರೀತಿ ಇಲ್ಲ. ಈಗ ಎಂಟರ್ಟೈನ್ಮೆಂಟಲ್ಲಿ, ಟಾಸ್ಕ್ಗಳಲ್ಲಿ, ಇನ್ವಾಲ್ವ್ಮೆಂಟಲ್ಲಿ, ಎಲ್ಲರ ಜೊತೆ ಬೆರೆಯೋದಾಗ್ಬೋದು, ಎಲ್ಲದರಲ್ಲೂ ಕೂಡ ಬೆಟರ್ ಆಗಿರೋದು ಧನುವಣ್ಣ ನನ್ನ ಪ್ರಕಾರ. ಸೊ ಗೌತಮ್ ಅವರು ಇದ್ರಲ್ಲಿ ಹಿಂದೆ ಇದ್ದಾರೆ, ಓಕೆನಾ. ಸೊ ಹಾಗಾಗಿ ಈಸಿಯಾಗಿ ಹೇಳ್ಬೋದಾಗಿತ್ತು ಮಂಜಣ್ಣ ಇಲ್ಲಿ ಆನೆಸ್ಟಿನ ಆನೆಸ್ಟಾಗಿ ಹೇಳಿದರೆ ಇದು ಕತೆ ಬೇರೆ ಆಗ್ತಿತ್ತು. ಎಲ್ಲೋ ಒಂದು ಕಡೆ ಅಗೇನ್ ಗೆಳತಿ ಅಂತ ಹೋಗಿ ತಪ್ಪು ಮಾಡ್ರು ಅಂತ ನನ್ನ ಅನಿಸಿಕೆ.
ಒಬ್ಬನೇ ಆಡ್ತಿರೋದು ರಜತ್, ಅದಂತೂ ಸತ್ಯ. ಇನ್ಯಾರನ್ನೂ ಜೊತೆಲಿ ಕಟ್ಕೊಂಡು ಇನ್ನೊಂದು ಮತ್ತೊಂದು ಏನಿಲ್ಲ.
ಇಲ್ಲಿ ರಿಯಾಕ್ಷನ್ಗಳೇ ಹೇಳ್ತಿದ್ದೆ ಮಂಜಣ್ಣ ಏನು ಮಾಡಿದರು ಏನು ಕತೆ ಅಂತ. ಇವಾಗ ಒಬ್ಬರೇ ಆಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ, ಬಟ್ ಒಬ್ಬರೇ ಆಡೋಂಗೆ ಕಾಣಿಸ್ತಿದೆ ನಿಮಗೆ? ನನಗಂತೂ ಹಾಗೆ ಕಾಣಿಸ್ತಿಲ್ಲ. ಯಾವಾಗಲೂ ಕೂಡ ಗೌತಮ್ ಅವ್ರ ಕಡೆ ಒಂದು ಫೇವರ್ ಇದೆ, ಅರ್ಥ ಆಗುತ್ತೆ. ಒಂದು ಫ್ರೆಂಡ್, ಒಂದು ಒಳ್ಳೆ ಬಾಂಡಿಂಗ್ ಇದೆ ಅವರಿಬ್ಬರ ಮಧ್ಯ, ಅದು ಓಕೆನೆ. ಬಟ್ ನೀವು ಆಟಕ್ಕೆ ತರಬೇಡಿ. ನೀವು ಆಟಕ್ಕೆ ತಂದರೆ ನಿಮಗೆ ಕಷ್ಟ ಆಗುತ್ತೆ, ಅದೇ ಆಗ್ತಿರೋಂಥದ್ದು. ಆಮೇಲೆ ಒಬ್ಬನೇ ಆಡ್ತಿದ್ದೀನಿ ಅಂತ ಹೇಳ್ತಿದ್ದೀರಲ್ಲ, ಬಟ್ ನೀವು ಹೇಳ್ತಿದ್ದೀರಾ, ಬಟ್ ನಿಮ್ಮ ಆಟದಲ್ಲಿ ಕಾಣಿಸ್ತಾ ಇಲ್ಲ. ಸೊ ಅದು ಸ್ವಲ್ಪ ಬೇಜಾರಾಗುತ್ತದೆ. ಈಸಿಯಾಗಿತ್ತು ಅದು ಜಡ್ಜ್ಮೆಂಟ್, ಓಕೆನಾ. ಹಾಗಾಗಿ
ಎಷ್ಟು ಹೇಳಿದರು ನಿಮಗ ಬುದ್ಧಿ ಬರಲಿಲ್ಲ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಆ್ಯಂಡ್ ಮಂಜ ಇದು ನಮ್ಮ ಹನುಮಂತಣ್ಣನ ಸಾಂಗ್ಗಳು ಕ್ರೇಜಿ, ಸಮಯಕ್ಕೆ ತಕ್ಕಂತೆ ಆಡುವಂಥ ವ್ಯಕ್ತಿ. ಸಖತ್ತಾಗಿ ಆಟ ಹಾಡುಗಳನ್ನ ಹೇಳಿ ಸ್ವಲ್ಪ ಅರ್ಥ ಮಾಡಿಸಿದ್ದಾರೆ. ಮಾತಲ್ಲಿ ಆಡಿದ್ರೆ ಜಗಳಗಳು, ಹಾಡಲ್ಲಿ ಹೇಳೋ ಮುಖಾಂತರ ಹೋದರೆ ಎಂಟರ್ಟೈನ್ಮೆಂಟ್ ಜೊತೆ ಬುದ್ಧಿವಾದ. ಅರ್ಥ ಮಾಡ್ಕೊಳ್ಳಿ ಮಂಜಣ್ಣ, ಅಷ್ಟೇ ನಾನು ಹೇಳುವಂಥದ್ದು. ಯಾಕೋ ತುಂಬ ತಪ್ಪು ಮಾಡ್ತಾರೆ ಅನ್ಸುತ್ತೆ ಈ ವಿಷಯದಲ್ಲಿ. ಬೇಗ ಇದನ್ನು ತಿತ್ಕೊಂಡು ಮುಂದೆ ಬಂದರು ಅಂದರೆ ನೆಕ್ಸ್ಟ್ ಲೆವೆಲ್ ಇರುತ್ತೆ ಮಂಜಣ್ಣ ಆಟ. ಹೇಗನ್ಸುತ್ತೆ ಗೈಸ್ ನಿಮಗೆ? ನನಗೆ ಈಸಿಯಾಗಿ ಅವ್ರು ಏನು ಮಾಡ್ರು ಏನಾಗ್ತಿದೆ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತದೆ. ಆ್ಯಂಡ್ ಬಿಗ್ ಬಾಸ್ ಅವರು ಕೂಡ ಇದೇ ಬೇಕಾಗಿತ್ತು. ಆ್ಯಂಡ್ ಈ ರೀತಿ ನೋಡಿದಾಗ ಎಲ್ಲ ಒಂದು ಕಡೆ ಮಂಜಣ್ಣ ವಿನ್ನರ್ ಆಗುವಂಥ ಕ್ಯಾಂಡಿಡೇಟಾಗಿ ನಾನು ನೋಡ್ತಾ ಇದ್ದೆ ಮೊದಲು. ಸೊ ಹೇಗೇನು ಮಂಜಣ್ಣ ಮತ್ತೆ ಬರ್ತಾ ಬರ್ತಾ ಡೌನ್ ಆಗ್ತಾ ಇದ್ದಾರೆ. ನೋಡುವ ಏನಾಗುತ್ತೆ ಏನು ಕತೆ ಅಂತ. ನಿಮ್ಮ ಅಭಿಪ್ರಾಯದಿಂದ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.